ಸರ್ ಹೇಳಿ ಸರ್, ನಿಮಗೆ ಯಾವ ರೀತಿ ಮಾಹಿತಿ ಬಂತು, ಹೆಂಗಿತ್ತು ಕಾರ್ಯಾಚರಣೆ?
ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ನಮಗೊಂದು ಮೆಸೇಜ್ ಬಂತು. ಈ ಬೆಂಗಳೂರಿಗೆ ಕಾಡು ಹಂದಿ ಮತ್ತು ಜಿಂಕೆ ಇದನ್ನು ಮಾಂಸವನ್ನು ಮಾರಾಟ, ಅಲ್ಲಿಂದ ಬೇಟೆಯಾಡಿ ಮಾಂಸ ಮಾರಾಟ ಮಾಡ್ತಾರೆ ಬೆಂಗಳೂರಿಗೆ ಅಂತ ಒಂದು ಮೆಸೇಜ್ ಬಂತು. ಆ ಮೆಸೇಜಿನ ಇದರ ಅಂಡರು ನಾವು ಕ್ರೈಮ್ ಕಂಟ್ರೋಲ್ ಸೆಲ್ ಬೆಂಗಳೂರು ಹಾಗೂ ಅರಣ್ಯ ಸಂಚಾರಿ ದಳ ಬೆಂಗಳೂರು ಜಂಟಿ ಕಾರ್ಯಾಚರಣೆ ಮಾಡಿ ಅವನ್ನ ಇದು ಬಿಡದಿ ಮತ್ತು ಇದು ಹಾರೋಹಳ್ಳಿ ಕ್ರಾಸು, ಚಿಕ್ಕ ಕುಂಟೆನಹಳ್ಳಿ ಕ್ರಾಸ್ ಅಂತಂದಲ್ಲಿ ಅಲ್ಲಿ ಗಾಡಿ ಸಮೇತ ಒಂದು ಥಾರ್ ಗಾಡಿ ಸಮೇತ ಮೂರು ಜನ ಆರೋಪಿಗಳನ್ನು ಹಿಡಿದಿದ್ದೀವಿ.
ಹ್ಞೂ ಹ್ಞೂ
ಅದರಲ್ಲಿ ಎರಡು ಇದು ಜಿಂಕೆ ಇದು, ಆಮೇಲೆ ಎರಡು ಕಾಡಹಂದಿ ಇದನ್ನು ಅದು ಬೇಟೆಯಾಡಿದ್ದು. ಅದು ರೈಫಲ್ ಆಗಲಿ ಅದು ಗುಂಡಾಗಲಿ ಎಲ್ಲನೂ ಇಲಾಖೆ ವಶಕ್ಕೆ ಸೀಸ್ ಮಾಡಿ ಮುಂದಿನ ಕಾನೂನು ಕ್ರಮ ತಗೊಳ್ತಾ ಇದ್ದೇವೆ.
ಹ್ಞೂ ಏನು ಗಾಡಿ ಬರೋವರೆಗೂ ಚೇಜಿಂಗ್ ಥರ ಮಾಡಿದ್ರ ಸರ್?
ಹಾಂ, ಹೌದು, ಚೇಜಿಂಗ್ ಥರ ಮಾಹಿತಿ ಇತ್ತು. ರಾತ್ರಿ ಹನ್ನೊಂದು ಗಂಟೆ ಇದು ಮಾಡ್ಕೊಂಡು ಬೆಳ್ತನಕ ಇದಾಯಿತು. ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಪೂರ್ತಿ ಕಾರ್ಯಾಚರಣೆ ಮಾಡಿ ಅರ್ಲಿ ಮಾರ್ನಿಂಗ್ನ ಯಶಸ್ವಿಯಾಗಿ ಅವ್ರನ್ನ ಹಿಡಿದಿದ್ದೇವೆ.
ಹ್ಞೂ ಹ್ಞೂ
ಈಗ ಅವ್ರನ್ನ ಬ ಅರೆಸ್ಟ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ದೇವೆ.
ಹ್ಞೂ ಏ
ಮುಂದಿನ ಕಾನೂನು ಕ್ರಮ ತೊಗೊತೀವಿ.
ನೀವು ಎಷ್ಟು ಜನ ಟೀಮ್ ಇದ್ರಿ ಸರ್ ನೀವು?
ನಾವು ಟೋಟಲ್ಲು ಐದು ಎರಡು ಎರಡು ಬ್ಯಾಚ್ ಮಾಡಿದ್ವಿ. ಒಂದು ಮೂರು ಜನದ್ದು, ಇನ್ನೊಂದು ನಾಲ್ಕು ಜನ, ಟೋಟಲ್ ಆರು ಏಳು ಜನ ಇದ್ವಿ.
ಹ್ಞೂ ಹ್ಞೂ
ಎರಡು ವೆಹಿಕಲ್ ಇದ್ರ ಮೇಲೆ ಮಾಡಿದ್ವಿ.
ಎಲ್ಲಿಗೆ ಸಾಗಿಸ್ತಿದ್ರು ಇವರು ಮಾಂಸನ?
ಅದೇ ಬೆಂಗಳೂರು ಇದರಲ್ಲಿ ನಮಗೆ ಬಂದು ಮತ್ತೆ ಎಕ್ಸಾಕ್ಟ್ ಗೊತ್ತಿಲ್ಲ, ತನಿಖೆ ನಂತರ ಗೊತ್ತಾಗಬೇಕು. ಬೆಂಗಳೂರಲ್ಲಿ ಒಟ್ಟು ಬೆಂಗಳೂರಲ್ಲಿ ಮಾಂಸ ತಂದು ಮಾರಾಟ ಮಾಡ್ತಾರಂತ ಸುದ್ದಿ ಬಂತು ನಮಗೆ.
ಹ್ಞೂ ಹ್ಞೂ
ಈ ಮುಂದಿನ ತನಿಖೆಯಿಂದ ಅದೆಲ್ಲೇ ಏನಂತಂದು ಗೊತ್ತಾಗುತ್ತೆ ಅಷ್ಟೆ.
ಹ್ಞೂ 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 ಓಕೆ, ನಿಮ್ಮ ಹೆಸರು ಸರ್?
ರಮೇಶ್ ಶೇತ್ ಸಂದೆ ಅಂತ, ಅರಣ್ಯ ಸಂಚಾರದ ವಲಯ ಅಧಿಕಾರಿ.
ಸರ್ ಹೇಳಿ ಸರ್, ನಿಮಗೆ ಯಾವ ರೀತಿ ಮಾಹಿತಿ ಬಂತು, ಹೆಂಗಿತ್ತು ಕಾರ್ಯಾಚರಣೆ?
ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ನಮಗೊಂದು ಮೆಸೇಜ್ ಬಂತು. ಈ ಬೆಂಗಳೂರಿಗೆ ಕಾಡು ಹಂದಿ ಮತ್ತು ಜಿಂಕೆ ಇದನ್ನು ಮಾಂಸವನ್ನು ಮಾರಾಟ, ಅಲ್ಲಿಂದ ಬೇಟೆಯಾಡಿ ಮಾಂಸ ಮಾರಾಟ ಮಾಡ್ತಾರೆ ಬೆಂಗಳೂರಿಗೆ ಅಂತ ಒಂದು ಮೆಸೇಜ್ ಬಂತು. ಆ ಮೆಸೇಜಿನ ಇದರ ಅಂಡರು ನಾವು ಕ್ರೈಮ್ ಕಂಟ್ರೋಲ್ ಸೆಲ್ ಬೆಂಗಳೂರು ಹಾಗೂ ಅರಣ್ಯ ಸಂಚಾರಿ ದಳ ಬೆಂಗಳೂರು ಜಂಟಿ ಕಾರ್ಯಾಚರಣೆ ಮಾಡಿ ಅವನ್ನ ಇದು ಬಿಡದಿ ಮತ್ತು ಇದು ಹಾರೋಹಳ್ಳಿ ಕ್ರಾಸು, ಚಿಕ್ಕ ಕುಂಟೆನಹಳ್ಳಿ ಕ್ರಾಸ್ ಅಂತಂದಲ್ಲಿ ಅಲ್ಲಿ ಗಾಡಿ ಸಮೇತ ಒಂದು ಥಾರ್ ಗಾಡಿ ಸಮೇತ ಮೂರು ಜನ ಆರೋಪಿಗಳನ್ನು ಹಿಡಿದಿದ್ದೀವಿ.
ಹ್ಞೂ ಹ್ಞೂ
ಅದರಲ್ಲಿ ಎರಡು ಇದು ಜಿಂಕೆ ಇದು, ಆಮೇಲೆ ಎರಡು ಕಾಡಹಂದಿ ಇದನ್ನು ಅದು ಬೇಟೆಯಾಡಿದ್ದು. ಅದು ರೈಫಲ್ ಆಗಲಿ ಅದು ಗುಂಡಾಗಲಿ ಎಲ್ಲನೂ ಇಲಾಖೆ ವಶಕ್ಕೆ ಸೀಸ್ ಮಾಡಿ ಮುಂದಿನ ಕಾನೂನು ಕ್ರಮ ತಗೊಳ್ತಾ ಇದ್ದೇವೆ.
ಹ್ಞೂ ಏನು ಗಾಡಿ ಬರೋವರೆಗೂ ಚೇಜಿಂಗ್ ಥರ ಮಾಡಿದ್ರ ಸರ್?
ಹಾಂ, ಹೌದು, ಚೇಜಿಂಗ್ ಥರ ಮಾಹಿತಿ ಇತ್ತು. ರಾತ್ರಿ ಹನ್ನೊಂದು ಗಂಟೆ ಇದು ಮಾಡ್ಕೊಂಡು ಬೆಳ್ತನಕ ಇದಾಯಿತು. ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಪೂರ್ತಿ ಕಾರ್ಯಾಚರಣೆ ಮಾಡಿ ಅರ್ಲಿ ಮಾರ್ನಿಂಗ್ನ ಯಶಸ್ವಿಯಾಗಿ ಅವ್ರನ್ನ ಹಿಡಿದಿದ್ದೇವೆ.
ಹ್ಞೂ ಹ್ಞೂ
ಈಗ ಅವ್ರನ್ನ ಬ ಅರೆಸ್ಟ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ದೇವೆ.
ಹ್ಞೂ ಏ
ಮುಂದಿನ ಕಾನೂನು ಕ್ರಮ ತೊಗೊತೀವಿ.
ನೀವು ಎಷ್ಟು ಜನ ಟೀಮ್ ಇದ್ರಿ ಸರ್ ನೀವು?
ನಾವು ಟೋಟಲ್ಲು ಐದು ಎರಡು ಎರಡು ಬ್ಯಾಚ್ ಮಾಡಿದ್ವಿ. ಒಂದು ಮೂರು ಜನದ್ದು, ಇನ್ನೊಂದು ನಾಲ್ಕು ಜನ, ಟೋಟಲ್ ಆರು ಏಳು ಜನ ಇದ್ವಿ.
ಹ್ಞೂ ಹ್ಞೂ
ಎರಡು ವೆಹಿಕಲ್ ಇದ್ರ ಮೇಲೆ ಮಾಡಿದ್ವಿ.
ಎಲ್ಲಿಗೆ ಸಾಗಿಸ್ತಿದ್ರು ಇವರು ಮಾಂಸನ?
ಅದೇ ಬೆಂಗಳೂರು ಇದರಲ್ಲಿ ನಮಗೆ ಬಂದು ಮತ್ತೆ ಎಕ್ಸಾಕ್ಟ್ ಗೊತ್ತಿಲ್ಲ, ತನಿಖೆ ನಂತರ ಗೊತ್ತಾಗಬೇಕು. ಬೆಂಗಳೂರಲ್ಲಿ ಒಟ್ಟು ಬೆಂಗಳೂರಲ್ಲಿ ಮಾಂಸ ತಂದು ಮಾರಾಟ ಮಾಡ್ತಾರಂತ ಸುದ್ದಿ ಬಂತು ನಮಗೆ.
ಹ್ಞೂ ಹ್ಞೂ
ಈ ಮುಂದಿನ ತನಿಖೆಯಿಂದ ಅದೆಲ್ಲೇ ಏನಂತಂದು ಗೊತ್ತಾಗುತ್ತೆ ಅಷ್ಟೆ.
ಹ್ಞೂ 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 ಓಕೆ, ನಿಮ್ಮ ಹೆಸರು ಸರ್?
ರಮೇಶ್ ಶೇತ್ ಸಂದೆ ಅಂತ, ಅರಣ್ಯ ಸಂಚಾರದ ವಲಯ ಅಧಿಕಾರಿ.